ಬೈ, ಪವರ್ ಬ್ಯಾಂಕ್ ಇಲ್ಲಿ ಹಚ್ಚಿದ್ದೆ, ಕೇಬಲ್ ಹೋಯ್ತು ಬೈ. ನನ್ನ ಚಾರ್ಜಿಂಗ್ ಸಿಪಿಂದ ಇಲ್ಲಿ ನೋಡ್ರಿ, ಪೂರಾ ಸಿಗ್ಬಿದ್ದು ಬಾ ಪಿಚಲ್ಲ ಥೋಡ ಒಳಗೆ ಪೂರಾ ಹೋಗ್ಯದ ಬೈ. ಇಲ್ಲಿ ನೋಡ್ರಿ, ಈಗ ಚಾರ್ಜಿಂಗ್ ಇವಾಗ ಮಾಡಕ್ಕೆ ಕೇಬಲೇ ಇಲ್ಲ ಬೈ ಸಿಪಿಂದು. ಹೋಯ್ತು. ಅಂದ್ರೆ ಒಂದು ನಾಯಿ ಸತ್ತದ ಬೈ. ಲಾರಿಯವ್ರು ಯಾರು ಹೊಡೆದು ಹೋಗ್ಯಾರ ಆಗ್ಯದ. ಲಾರಿದವ್ರು ಭಾಳ ಫಾಸ್ಟ್ ಹೊಡಿತಾರೆ ಬೈ ದಾರಿಗೆ. ಸೈಕಲ್ ಇಳಿದು ದೊಬ್ಕೊಂಡು ಹೊಂಟಿವಿ ಬೈ. ಮುಂದೆ ನೋಡ್ರಿ, ಈಗ ಏರ್ಸೋದದ, ಇಳಿಯೋದದ. ಇವಾಗ ಏರ್ಸಿದ್ವಿ, ಇಳಿದು ದೊಬ್ಕ ಅಂತ ಏರ್ಸಿದ್ವಿ. ಇಲ್ಲಿ ಕಾಣ್ತಲ್ರಿ by road. Jai Shriram by, what's up guys, welcome back to the my new vlog. ಇವತ್ತು ಇಲ್ಲೇ ಇದೇ ಪೆಟ್ರೋಲ್ ಬಂಕಲ್ಲಿ ಸ್ಟೇ ಮಾಡಿದ್ವಿ ಬೈ. ನಮ್ಮ ಲಗೇಜ್ ಇಲ್ಲೇ ಅದ, ನಮ್ಮ ಸೈಕಲಲ್ಲಿ ಅದ. ಇವತ್ತು ಆದಷ್ಟು ನಾಂದೇಡ್ ಎಲ್ಲ ಪಾರಾಗಿ ಹೋಗಂಬ, ಒಂದು 100 ಕಿಲೋಮೀಟ್ರ್ ಟ್ರೈ ಮಾಡಮ್ಮ. 7:30 ಆಗಿದೆ ಟೈಮ್ ಇವಾಗ. ಇವಾಗ ಇನ್ನೊಂದು ಸ್ವಲ್ಪ ಹತ್ತಿರದಾಗ ಇಲ್ಲಿಂದ ಬಿಡಂಬ. ಬ್ಯಾಗ್ ಬಿಗ್ ಕಟ್ಟಿ ಇನ್ನೊಂದು 5-10 ನಿಮಿಷ ಬೈ ಬಿಡಾಕ ಭಯ. ಹಾಂ, ಪೆಟ್ರೋಲ್ ಬಂಕ್ದವ್ರಿಗೆ ಕರೆಂಬ, ಯಾಕಂದ್ರೆ ಕಟ್ಟಕ್ಕೆ ಆಗೋದಿಲ್ಲಲ್ಲ ಅಬ್ಬೋನಿಗೆ. ಅದಕ್ಕೆ ಅವ್ರಿಗೆ ಕರೆದು ಕೇಸಿ ಬ್ಯಾಗ್ ಕಟ್ಟಿ ಹೋಗಂಬೈ. ನೋಡ್ತೀರಿ ನೀವೆಲ್ಲ. ಎಲ್ಲ ರೆಡಿ ಮಾಡಿದೀವಿ ಬೈ. ಅಣ್ಣನವ್ರು ಭಾಳ ಹೆಲ್ಪ್ ಮಾಡಿದ್ರು. ಇವಾಗ <laughs> ಅಣ್ಣನವ್ರು ಭಾಳ ಹೆಲ್ಪ್ ಮಾಡಿದ್ರು ಬೈ ನಮಗೆ. ಪಾಪ ಅವ್ರು ಪೆಟ್ರೋಲ್ ಹಾಕತ್ತಾರ. ಅಣ್ಣನವ್ರು thank you bye ಮದದ್ ಕರ್ನೆಗೆ ಲಿಯೆ. ಆಯ್ತು ಬೈ, ಇಲ್ಲಿಂದ ಬಿಡ. ನೀರು ಕುಡ್ದೀವಿ ಬೈ. ಇವಾಗ ಇಲ್ಲಿಂದ ಬಿಡಕತ್ತೀವಿ. ಚಲೋ ಬೈ, ಚಲೋ ನಡ್ರಿ ಬೈ ಹೋಗಮ್. ಅಣ್ಣನವ್ರು ಭಾಳ ಸಪೋರ್ಟ್ ಮಾಡಿದ್ರು. ಇವಾಗ ಇಲ್ಲಿಂದ ಬಿಡಕತ್ತೀವಿ ಬೈ. ಮುಂಜಾನೆ 8 ಆಯ್ತು ಬೈ, ಎಲ್ಲ ಫ್ರೆಶ್ ಅಪ್ ಆಗೋಕೆ. ಪೆಟ್ರೋಲ್ ಬಂಕ್ನಿಂದ ಇನ್ನೊಂದು 5 ಕಿಲೋಮೀಟ್ರ್ ಬಂದೀವಿ ಬೈ. ಇಲ್ಲಿ ನೋಡ್ರಿ, ಏರ್ಸೋದು ಒಂದು ಇಳಿಸ್ಬೇಕು, ಇವಾಗ ಏರ್ಸ್ಬೇಕು. ಅದ್ಯಾವ್ದು ಬೈ ಇದಾರೆ? ಏರ್ಸ್ಬೇಕು, ಇಳಿಸ್ಬೇಕು, ಏರ್ಸ್ಬೇಕು, ಇಳಿಸ್ಬೇಕು. ಇವಾಗ ಬಿಸಿಲು ಬಂತು ಬೈ. ಸೂರ್ಯ ದೇವನ ದರ್ಶನ ತಗೋರಿ ಬೈ. ನಾವು ಇವಾಗ ತಗೊಂಡು ಮತ್ತೆ ಇಳಿದು ಏರ್ಸ್ಬೇಕಾಗ್ತದ ಬೈ. ಒಂಟೆ ಸೈಕಲ್ ಆರಾಮ್ಸೆ ಹಾಡ ಕೇಳ್ಕಂತ ಹೊಂಟಿವಿ ಬೈ. ಇವತ್ತೇ ಇಷ್ಟು ದಿನ ಫಸ್ಟ್ ಟೈಮ್ ನಾನು ಜಲ್ದಿ 7 ಗಂಟೆಗೆ ಸೈಕಲ್ ಸ್ಟಾರ್ಟ್ ಮಾಡಿದ್ದು ಹೋಗೋದು. ಇವತ್ತೇ ಫಸ್ಟ್ ಬೈ ಇಷ್ಟು ದಿನದಾಗ. ನಡ್ರಿ ಬೈ, ಏರ್ಸ್ಬೇಕು ಫಾಸ್ಟು. ಮುಂದೆ ಗಡ್ಡೆ ಅದಲ್ಲ ಬೈ, ನಡ್ರಿ ಮುಂದೆ ಸಿಗ್ತೀವಿ. ಸೈಕಲ್ ಇಳಿದು ದಬ್ಕೊಂಡು ಬರಾಕತ್ತೀವ. ಇಲ್ಲಿ ನೋಡ್ರಿ ಈಗ ಹಿಂದ ಪೂರಾ ಪೆಗ್ಗಿತ್ತಿ ಏರ್ಸೋದು ನಡ್ದದ ಬೈ. ಇವಾಗ ಮ್ಯಾಗ ಏರ್ಸಕತ್ತೀವಿ. ದಮ್ ಜಗ್ಗಿ ಬರಕತ್ತ, ನೀರ್ ಅಡಿಕೆ ಜಗ್ಗಿ ಹಾಕದ್ ಬೈ. ನಾಷ್ಟ ಮಾಡಿಲ್ಲ, ಏನು ಮಾಡಿಲ್ಲ ನಾವು. ನಾಷ್ಟ ಮಾಡ್ಬೇಕು, ಮುಂದೆ ಹೋಗಮ್ಮ. ಜಗ್ಗಿ ದಮ್ ಬರಕತ್ತದ ಬೈ. ಸೈಕಲ್ ಏರಿ ನಡ್ಸ್ಯಾಂತ ಹೊಂಟೀವಿ. ನಾಂದೇಡ್ ಇನ್ನೊಂದು 30 ಕಿಲೋಮೀಟ್ರ್ ತೋರ್ಸಕತ್ತದ. ಇಲ್ಲಿಂದ ಹರಿದ್ವಾರ ನಮಗ 1488 ಅದ ಬೈ ಹರಿದ್ವಾರ ಇಲ್ಲಿಂದ. ದಮ್ ಜಗ್ಗಿ ಬರಕತ್ತ. ಇವತ್ತು ಮುಂಜಾನೆ ಮುಂಜಾನೆ ಸ್ಟಾರ್ಟ್ ಮಾಡಿದ್ವಿ ಹೋಗೋದು. ಫಸ್ಟ್ ಟೈಮ್ ನಾನು ಜಲ್ದಿ ಹೋಗಿದ್ದೆ, ನಿಮ್ಗೆಲ್ಲರಿಗೆ ಹೇಳಿದೆ ಬೈ. ಪವರ್ ಬ್ಯಾಂಕ್ ಇಲ್ಲಿ ಹಚ್ಚಿದ್ದೆ, ಕೇಬಲ್ ಹೋಯ್ತು ಬೈ. ನನ್ನ ಚಾರ್ಜಿಂಗ್ ಸಿಪಿಂದ ಇಲ್ಲಿ ನೋಡ್ರಿ, ಪೂರಾ ಸಿಗ್ಬಿದ್ದು ಬಾ ಪಿಚಲ್ಲ ಥೋಡ ಒಳಗೆ ಪೂರಾ ಹೋಗ್ಯದ ಬೈ. ಇಲ್ಲಿ ನೋಡ್ರಿ, ಈಗ ಚಾರ್ಜಿಂಗ್ ಇವಾಗ ಮಾಡಕ್ಕೆ ಕೇಬಲೇ ಇಲ್ಲ ಬೈ ಸಿಪಿಂದು. ಹೋಯ್ತು, ಅಣ್ಣನವ್ರು ಹಿಡ್ದಾರ. <laughs> Thank you ಮದದ್ ಕರ್ನೆಗೆ ಲಿಯೆ. ಇವಾಗ ಇಲ್ಲಿಂದ ನಾಷ್ಟ ಮಾಡಕ್ ಹೋಗಂತ ಅಂದಾರ ಬೈ. ಹೋಯ್ತು ಬೈ, ಚಾರ್ಜರ್ ಹೆಂಗ್ ಮಾಡ್ಬೇಕು ಏನಿಲ್ಲ ಟೆನ್ಷನ್ ಆಗದ. ಮುಂದೊಂದು ಕೇಬಲ್ ಅಣ್ಣನವ್ರು ಕರ್ಕೊಂಬಂದಾರ ಬೈ. ಆಯ್ಕರವ.
ಇವಾಗ ಅಣ್ಣನವ್ರು ಕರ್ಕೊಂಬಂದಾರ ಇಲ್ಲಿ ಕಿಚಡಿ ತಿನ್ನಾಕ. ಕೇಬಲ್ ಭೀ ಹೋಯ್ತಲ್ಲ ದಾರಿಲಿ, ಒಂಥರ ಫೀಲ್ ಆಕತ್ತದ. ಇವಾಗ ಕಿಚಡಿ ನಾಷ್ಟ ಮಾಡಮ್ ಬೈ. Thank you ಬಾ. ನೋಡ್ರಿ, ನಾಷ್ಟ ಮಾಡಮ್. ನಾಷ್ಟ ಮಾಡಿದೀವಿ, ಇವಾಗ ಹೊಂಟಿವಿ, ಹೈವೇ ಮೇಲೆ ಇದ್ದೀವಿ. ಕೇಬಲ್ ಹೋಯ್ತು ಬೈ, ಚಾರ್ಜಿಂಗ್ ಇಡಕ್ಕೆ ಯಾವುದಿಲ್ಲ. ಹೊಸ ತೊಗೊಂಬ ನಡ್ರಿ ಬೈ. ಹಿಂದೆ ಮುಂದೆ ಯಾವ ಅಂಗಡಿಗಳಿಲ್ಲ. ನಡ್ರಿ ಬಾಬಾ, ಕೇಬಲ್ ಹುಡುಕಾಡ ಮೇಲೆ ನಾಂದೇಡ್ ಹೋಗಕ್ಕೆ. ಒಂದು ನಾಯಿ ಸತ್ತದ ಬೈ, ಲಾರಿಯವ್ರು ಯಾರು ಹೊಡೆದು ಹೋಗ್ಯಾರ ಅದ. ಲಾರಿದವ್ರು ಭಾಳ ಫಾಸ್ಟ್ ಹೊಡಿತಾರೆ ಬೈ ದಾರಿಗೆ, ನಮಗೆ ಬಿಡೋದಿಲ್ಲ ಪಾಪ ನಾಯಿ ಬೈ. ಯಾರು ಇರಲಿ ಬೈ, ಗಾಡಿ ಮೇಲೆ ಹೋಗ್ರಿ, ಒಂದ್ ಸ್ವಲ್ಪ ನಾಯಿ ಅದಿದ್ ನೋಡಿ ಹೋಗ್ರಿ ಬೈ. ನಾವೇನು ನೋಡಿ ಹೋಗ್ತೀವಿ, ನಾಯಿಗಳು ಅಡ್ಡ ಬರ್ತಾವ ಬೈ, ಏನು ಮಾಡಕ್ ಬರಲ್ಲ. ಕೇಬಲ್ ತೊಗೊಂಡಿವಿ ಬೈ. ಇಲ್ಲಿ ನೋಡ್ರಿ ಬೈ, ಫೋನ್ ಕಿಸ್ದಾಗ ಇಟ್ಟಿನಿ ಫೋನು ಕಿಸ ಜೇಬ್ದಾಗ. ಚಾರ್ಜಿಂಗ್ ಹಾಕತ್ತ, ಚಾರ್ಜಿಂಗ್ ಸ್ಲೋ ಹಾಕತ್ತ ಆಗ್ಯದ ಬೈ. ಸೈಕಲ್ ಇಳಿದು ದೊಪ್ಕೊಂಡು ಹೊಂಟಿವಿ ಬೈ. ಮುಂದೆ ನೋಡ್ರಿ ಈಗ ಏರ್ಸೋದದ ಇಳಿಯೋದದ. ಇವಾಗ ಏರ್ಸಿದ್ವಿ, ಇಳಿದು ದೊಪ್ಕೊಂತ ಏರ್ಸಿದ್ವಿ. ಇಲ್ಲಿ ಕಾಣ್ತಲ್ರಿ ಬೈ ರೋಡ್. ಫುಲ್ ದಮ್ ಬರಕತ್ತ ಬೈ, ಫುಲ್ ಬಾಡಿ ಪೇನ್ ಹಾಕತ್ತ. ಹರ ಹರ ಮಹಾದೇವ, ಜೈ ಶ್ರೀರಾಮ್. ಏರ್ಸೋದು ಇಳಿಸೋದು ಏರ್ಸೋದು ಇಳಿಸೋದು ನಡ್ದ ಹೋಗಿಂತ. ಇವಾಗ ಸೈಕಲ್ ಹಿಡಿದು ದಪ್ಕೊಂಡ್ ಹೊಂಟೀವಿ. ಪೂರಾ ತೆಗ್ಗು ಗಡ್ಡಿ ತೆಗ್ಗು ಗಡ್ಡಿ ಅದ ಬೈ. ಇವತ್ತು ಫುಲ್ಲು ಕಾಲು ಬ್ಯಾನ್ ಆಗತ್ತೆ ನನ್ನ ಕಾಲು ಅಂದ್ರೆ ನಡೆ ಬಿ ಆಗಲ್ಲ ಯಾಕತ್ತ. ಇವತ್ತು ಆದಷ್ಟು ನಾಂದೇಡ್ದಾಗೆ ಸ್ಟೇ ಮಾಡ್ತೀನಿ ಬೈ, ನಡೆಕಂದ್ರೆ ಸ್ವಲ್ಪ ಆಗಲ್ಲ ಅದ. ಫುಲ್ ದಮ್ ಬರಕತ್ತ. ಇಲ್ಲಿ ನೋಡ್ರಿ ಈಗ ಪೂರಾ ಏರ್ಸೋದೇ ನಡ್ದ ಇಲ್ಲಿ. ಜೂಮ್ ಹಾಕ್ತೀನಿ ನೋಡ್ರಿ. ಪೂರಾ ಏರ್ಸೋದು ಇಳ್ಸೋದು ಏರ್ಸೋದು ಇಳ್ಸೋದು. ಊರ್ ಫುಲ್ ಬರಕತ್ತ. ಯಪ್ಪಾ, ಆಗಲಾಗ್ಯದ ಬೈ. ಟ್ರೈ ಮಾಡಮ್ ಆದಷ್ಟು ಎಲ್ಲ ಸ್ಟೇ ಮಾಡಮ್ ಬೈ. ಹೋಗಿ ಎಲ್ಲ ಸ್ಟೇ ಮಾಡಿ ಇವತ್ತು 40 ಕಿಲೋಮೀಟರ್ ನಡೀದಂಗೆ ಆಗ್ತದೆ ಬೈ. ನಾಂದೇಡ್ ಬಂದು ಮುಟ್ಟಿದ್ರೆ ಫುಲ್ ದಮ್ ಬರಾಕತ್ತದ, ಸ್ವಲ್ಪ ಅಲ್ಲ ಪೂರಾ ದಮ್ ಬರಾಕತ್ತ. ಫುಲ್ ಪೇನ್ ಆಕತ್ತ ಬೈ, ಸ್ವಲ್ಪ ನಡೆಯಕ್ಕಾಗಲ್ಲ ಅದ. ಸೈಕಲ್ ಹಂಗೆ ತುಳ್ಕೊಂಡ್ ತುಳ್ಕೊಂಡ್ ಹೋಗಮ್ಮ. ಮಸ್ತ್ ಮಜಾ ಬರಾಕತ್ತದ, ಒಂಥರ ಚಲೋ ಅನ್ಸಕತ್ತದ. ಮಹಾದೇವ್ ಬಲ್ಲಿ ಹೊಂಟಿವಲ್ಲ ಬೈ, ಮಸ್ತ್ ಅನ್ಸಕತ್ತದ. ನಾ ಹೆಂಗ್ ಹಿಡ್ಕೊಂಡ್ ಹೊಂಟಿನಿ ಅಂದ್ರೆ ಫೋನು, ನನ್ನ ಕೈ ಫೋನ್ ಮತ್ತು ಸೈಕಲ್ ಎರಡು ಹಿಂಗೆ ಹಿಡ್ಕಂತ ದಬ್ಕಂತ ಹೊಂಟೀನಿ ಬೈ. ನಾಂದೇಡ್ದಾಗ ಎಲ್ಲ ಸ್ಟೇ ಮಾಡಿ ಹಂಗಂತ ಜಲ್ದಿ ಎದ್ದು 7 ಗಂಟೆಗೆ ಎದ್ದು ನಡ್ಸಿದ ಸಲ ಚಲೋ ಐತಿ ಬೈ. ಈಗ ನರ ಹಿಡ್ಕೊಂಡಿದ್ ಬೈ ನಡವರ್ಕ, ನರ ಇಷ್ಟು ಹಿಡ್ಕೊಂಡ್ ಟೈಟ್ ಹಿಡ್ಕೊಂಡ್ ಪೂರ ತೊಡಿದು. ಸೈಕಲ್ ನಡ್ಸಕ್ಕೆ ಆಗಲ್ಲ ಅದು ಒಟ್ಟ. ಫುಲ್ಲು ಡೇಂಜರ್ ಹಿಡ್ಕೊಂಡದ. ಇಷ್ಟು ಪೇನ್ ಆಕತ್ತಿದ್ ಬೈ. ಜಂಡು ಬಾಮ್ ಹಚ್ಚಕೈತಿ, ಜಂಡು ಬಾಮ್ ಹಚ್ಚಿದ್ಮೇಲೆ ಕಮ್ಮ, ಇಲ್ಲಂದ್ರೆ ಜಗ್ಗಿ ಬ್ಯಾನೆ ಆತಿತ್ತು ದಿನ. ಇವಾಗ ಗಟ್ಟಿ ಏರಿದ್ವಿ, ಸ್ವಲ್ಪ ಅಷ್ಟದ. ಈಗ ಪೂರಾ ಏರ್ಬೇಕು ಬೈ ಪೂರಾ.
ತೋರಿಸ್ತೀನಿ ತಾಳ್ರಿಂದ ಹೆಂಗಾಗ್ಯದ ಅಂತ ಹೇಳಿ. ನೋಡ್ರಿ ಈಗ ಹಿಂದ ಪೂರ ದಮ್ ಬರ ಜಗ್ಗಿ ದಮ್ ಬರಕತ್ತ ಸ್ವಲ್ಪ ಜಗ್ಗಿ ಏನಾಗಲ್ಲ, ದಮ್ ಬರ್ತಿರ್ತದ. ಮಹಾದೇವ್ ಹೆಸರು ಅನ್ಬೇಕು ನಡಿಬೇಕು. ಜೈ ಶ್ರೀರಾಮ್ ಜೈ ಹರ ಹರ್ ಮಹಾದೇವ್ ಅನ್ಬೇಕು ನಡಿಬೇಕು, ಮಹಾದೇವ್ ಅನ್ಬೇಕು ನಡಿಬೇಕು. ಫುಲ್ ತೊಡಿ ಪೇನ್ ಹೇಳಾಗಿದ್ನಲ್ಲ ಫುಲ್ಲು. ಮತ್ತೆ ಮ್ಯಾಗ ಏರ್ಸೋದು ಇಲ್ಲಿ ನೋಡ್ರಿ, ಮತ್ತೆ ಏರ್ಸೋದು ಇಳ್ಸೋದು ಏರ್ಸೋದು ಇಳ್ಸೋದು ನೋಡೋದು ಅದೇ ನಡ್ದದ ಪೂರ. ನಾಂದೇಡು 11 ಕಿಲೋಮೀಟ್ರ್ ತೋರ್ಸಕತ್ತದ ನಮ್ಗೆ. ಆದಷ್ಟು ಟ್ರೈ ಮಾಡಮ್ ನಾಂದೇಡ್ದಾಗ ಸ್ಟೇ ಮಾಡೋದು. ಏನೋ ಸ್ವಲ್ಪ ಜೋಶ್ ಬಂತಂದ್ರೆ ಸೈಕಲ್ ಹೊಡ್ಯಂತ ನೋಡಮ್ ಏನೇನು ಆಗ್ತದೆ ಏನೇನು ಸೀನ್ ಎಲ್ಲ ನೋಡ್ತೀರಿ ಬೈ ಆರಾಮ್ಸೆ. ಯಾರ ಚಾನಲ್ಗೆ ಹೊಸಬ್ರಿ ಸಬ್ಸ್ಕ್ರೈಬ್ ಮಾಡ್ರಿ ಬೈ. ಆದಷ್ಟು ಸಬ್ಸ್ಕ್ರೈಬರ್ಸ್ ಭಾಳ ಕಮ್ಮಿ ನಮ್ಮ ಚಾನಲಿಗೆ, ಸಪೋರ್ಟ್ ಮಾಡ್ರಿ ನಿಮ್ಮ ಪ್ರೀತಿಯಿಂದ. 2000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯ್ತು ಬೈ. ಹರ ಹರ್ ಮಹಾದೇವ್, ಜೈ ಶ್ರೀರಾಮ್. ಮತ್ತೆ ಇಲ್ಲಿಂದ ಡೌನ್ ಅದ ನೋಡಿದೆ, ಡೌನ್ ಇಲ್ಲ, ದೊಬ್ಬದೇ ಅದ. ದಬ್ಬ ಏನಾಗಲ್ಲ ತಗೋ. ಇದು ಇಷ್ಟ ಅದ, ಇನ್ನ ಸ್ವಲ್ಪ ಅದ. 11 ಕಿಲೋಮೀಟರ್, 10 ಕಿಲೋಮೀಟರ್ ತೋರ್ಸಕತ್ತ. 10 ಕಿಲೋಮೀಟರ್ ಕಾಣಿಸ್ತದ. ಹಾಂ ನಡ್ರಿ, ಎಲ್ಲೇನು ಸ್ಟೇ ಮಾಡಮ್ ಬೈ ಮುಂದೆ. ಇವಾಗ ನಾಂದೇಡ್ ಬಂದು ಎಂಟ್ರೆನ್ಸ್ ಆದಿವಿ ಬೈ, ನಾಂದೇಡ್ ಒಳಗೆ ಬಂದಿವಿ. ಆಕ್ರಿ ನಾಂದೇಡ್ ಬಂದು ಮುಟ್ಟಿದೀವಿ ಬೈ. ಫುಲ್ ಖುಷಿ ನಾ ಇವತ್ತು ನಾಂದೇಡಿಗೆ ಬಂದು ಮುಟ್ಟಿದ್ನಲ್ಲ ಅಂತ. ನಾ ಮಧ್ಯಾಹ್ನ 12 11 ತಕನೇ ಎಷ್ಟು ಕಿಲೋಮೀಟರ್ ಹೊಡ್ದಿನಿ ಅಂತ 40 ಕಿಲೋಮೀಟರ್ ಅನ್ಸಿಲ್ಲ ಬೈ. ಇವತ್ತು ನಾಂದೇಡ್ದಾಗ ಸ್ಟೇ ಮಾಡಮ್ ಬೈ. ನಾಂದೇಡ್ ಪೂರ ಪಾರಾದೀವಿ. ಇವಾಗ ಹೈವೇ ಮೇಲೆ ಇದ್ವಿ, ದೊಡ್ಡ ಹೈವೇ ಸಿಕ್ಕದ್ ನಮ್ಗೆ ಯಾವುದು ಅಮರಾವತಿ. ಇಲ್ಲಿಂದ 250 ಕಿಲೋಮೀಟರ್ ಅದ ಅಮರಾವತಿ. ಅದೇ ರೂಟಿಗೆ ನಡೆದೀವಿ. ಮಸ್ತ್ ಅದ ಹೈವೇ, ಚಲೋ ಅದ ಸಿಕ್ಕದ. ಎಲ್ ತಕ ಬರ್ತೀನಿ ಹೈವೇ. ಏರ್ಸಕ್ಕೆ ದಮ್ ಬರಕತ್ತ, ಏರ್ಸಕ್ಕೆ ಅದೇ ನಾಡ್ದ. ಸೊ ನೀವೆಲ್ಲರೂ ನೋಡಿರಲ್ಲ ಹೋಗಿ, ಅದೇ ನಾಡ್ದ. ಹಾಂ, ಏಯ್ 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 ಬೈ, ನಾಂದೇಡ್ದಾಗ ಇದ್ದೀವಿ. ಅಣ್ಣನವ್ರು ಹಾಲು ತಂದು ಕೊಟ್ರ. ಇವತ್ತು ಎಲ್ಲೇ ಸ್ಟೇ ಮಾಡಕತ್ತೀವಿ ಇಲ್ಲಿ ನೋಡ್ರಿ. ಈಗ ಅಣ್ಣನವ್ರು ಭಾಳ ಸಪೋರ್ಟ್ ಮಾಡಕತ್ತಾರ, ಭಾಳ ಇದು ಮಾಡಕತ್ತಾರ. ಅವ್ರು MPದವರು, ನಾ ಕರ್ನಾಟಕದವ. ನೋಡ್ರಿ ಬೈ, ಇಲ್ಲೇ ಹಾಲು ಕುಡಿಯಕತ್ತೀವಿ. ರಾ ಬೈ, ಹಾಯ್ ಕರೋ.
Hi hi hi.
Hi ಓಯ್. ಇವ್ರ ಬಲ್ಲಿ ಸ್ಟೇ ಮಾಡಮ್ ಇವತ್ತು ಬೈ. ಇವಾಗ ಅಣ್ಣನವ್ರ ಜೊತೆ ಊಟ ಮಾಡಕತ್ತೀವಿ. ಚಾವಲ್ ಅಲ್ಲ ಬಸ್ ಥೋಡಾ ಹಿ.
थोड़ा और.
ಫಸ್ಟ್ ಟೈಮ್ ಇವತ್ತು ಅಣ್ಣನವ್ರ ಜೊತೆ ಊಟ ಮಾಡೋದು. बस भाई बस, मैं इतना ही खाता, आप खाओ. ನೋಡ್ರಿ ಬೈ, ಊಟ ಮಾಡಿ ಸಿಗ್ತೀವಿ ನಿಮ್ಮೆಲ್ಲರಿಗೆ.